ಸರ್ಕಾರಗಳು ಸ್ಪಂದನೆ ಮಾಡಿ ಇಲ್ಲ ಪುನರ್ವಸತಿ ಪುನರ್ ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅದು ರಾಜ್ಯದಲ್ಲೇ ಉತ್ತಮ ಮಟ್ಟದ ಒಂದು ಪುನರ್ವಸತಿ ಪುನರ್ ನಿರ್ಮಾಣ ಮತ್ತು ಭೂ ಸ್ವಾಧೀನವನ್ನ ಮಾಡಿಕೊಟ್ರು. ಆದ್ರೆ ನಾವು ತಿಳ್ಕೊಂಡ್ವಿ ಇಲ್ಲ ಎರಡ್ ಸಾವಿರದ ಹತ್ತೊಂಬತ್ತು ಪಾಯಿಂಟ್ ಆರಕ್ಕನ ಇದು ಮುಗೀತು, ನಮ್ದು ಸಮಸ್ಯೆ ಬಗೆಹರಿತು ಅಂತ ನಾವು ತಿಳ್ಕೊಂಡಿದ್ವಿ. ಯಾಕಂದ್ರೆ ಉಳಿದ ನೀರಿನ ಹಂಚಿಕೆ ಆಗ್ಬೇಕು, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಅದೇನು ಇನ್ನೇನು ಆಗುವಂತದಲ್ಲ ಅನ್ನುವಂಥದ್ದು ನಮ್ದು ವಿಚಾರ ಇತ್ತು. ಆದ್ರೆ ಎರಡ್ ಸಾವಿರದ ಹತ್ತರೊಳಗ ಬ್ರಿಜೇಶ್ ಕುಮಾರ್ ಮಿಶ್ರಾ ಅವರ ಒಂದು ಏನ ಆ ಅವರ ಒಂದು ಇದ್ರೊಳಗೆ ಏನ್ ನೀರಿನ ಹಂಚಿಕೆ ಮತ್ತೆ ನಮ್ಮ ರಾಜ್ಯಕ್ಕಾಯ್ತು, ಅದಕ್ಕೂ ನಾವು ಸಂತೋಷ ಪಟ್ವಿ. ಏನು ಅಂದ್ರೆ ಕರ್ನಾಟಕ ರಾಜ್ಯದೊಳಗ ಅರವತ್ಮೂರು ಪರ್ಸೆಂಟ್ ನೀರಾವರಿ ಪ್ರದೇಶ ಕೃಷ್ಣಾ ಕಣಿವೆ ಇದೈತಿ, ಉತ್ತರ ಕರ್ನಾಟಕ ಅದ್ರೊಳಗ ಇರೋದ್ರಿಂದ ನಮ್ಮನ್ನ ಮತ್ತೊಮ್ಮೆ ಸಂತ್ರಸ್ತರಾಗುವ ಪರಿಸ್ಥಿತಿ ಬಂದ್ರು ಕೂಡ ನೂರ ಎಪ್ಪತ್ತೆರಡು ಟಿ ಎಂ ಸಿ ಈ ರಾಜ್ಯದ ಜನರಿಗೆ ಮತ್ ಸಿಗ್ತತಿ, ಈ ರಾಜ್ಯ ಅಭಿವೃದ್ಧಿ ಆಗ್ಲಿಕ್ಕೆ ಇದೊಂದು ಅವಕಾಶ ಅಂತ ತಿಳ್ಕೊಂಡ ಆಯ್ತು. ಮತ್ತೊಮ್ಮೆ ಸಂತ್ರಸ್ತರಾದ್ರೂ ಕೂಡ ನಾವೇನೈತ್ಲ ರಾಜ್ಯದ ಸಲುವಾಗಿ ಈ ತ್ಯಾಗವನ್ನು ಮಾಡೋಣ ಅನ್ನುವಂತಹದ್ದು ನಾವು ಭಾವಿಸಿ ಇದನ್ ಮಾಡಿದ್ವಿ. ಆದ್ರೆ ಎರಡ್ ಸಾವಿರದ ಹತ್ತರಿಂದ ಬಂದಂತ ಸರ್ಕಾರಗಳು ಈ ಯೋಜನೆ ಬಗ್ಗೆ ಬರೇ ಮಾತಾಡ್ತಾರ. ಏನಂತಂದ್ರೆ ಆಲ್ಮಟ್ಟಿಗೆ ಬಾಗಿನ ಅರ್ಪಣೆ ಮಾಡ್ಲಕ್ ಬಂದಾಗ ಅವಾಗಿಲ್ಲ ನಾವು ಇಪ್ಪತ್ನಾಲ್ಕರವರೆಗೆ ಎಲ್ಲಾ ಮಾಡ್ತೀವಿ ಅಂತ ಕಿಶಿಂದ ಮಾತಾಡ್ತಾರ. ಮಾತಾಡಿದಾಗ ಒಮ್ಮೆ ನಮಗ ಆತಂಕ ಮತ್ತ ಅತಂತ್ರ ಸ್ಥಿತಿ ನಿರ್ಮಾಣ, ಏನಪ್ಪಾ ಇದು ಎಲ್ಲಿಗೆ ಹೋಗಿ ನಿಲ್ತತಿ, ಏನಾಕೈತೋ ಇಲ್ಲೋ ಅನ್ನುವಂಥದ್ದು. ಅದ್ರೊಳಗೆ ಎರಡ್ ಸಾವಿರದ ಹದಿಮೂರರ ನಂತರ ನಮಗ ನೋಟಿಫಿಕೇಶನ್ ಗಳನ್ನು ಕೊಡುವುದು ಪ್ರಾರಂಭ ಮಾಡಿದ್ರು. ಇಲ್ಲ ನಿಮ್ಮ ಭೂಮಿಯನ್ನ ನಾವು ಸ್ವಾಧೀನ ಮಾಡ್ಕೋತೀವಿ, ಇಪ್ಪತ್ತು ಹಳ್ಳಿನೂ ಕೂಡ ನಾವು ನೀರಿನೊಳಗೆ ನಿಲ್ಲಿಸ್ತೀವಿ ಅಂತಂದ್ರು. ನಮಗ್ ಗೊತ್ತೈತಿ ಈಗಾಗಲೇ ಯೋಜನೆ ಹಂತ ಒಂದು ಹಂತ ಎರಡು ಅಂದ್ರ ಹೆಚ್ಚು ಕಡಿಮೆ ಎಪ್ಪತ್ತೈದು ಪರ್ಸೆಂಟ್ ದಷ್ಟು ಯೋಜನೆ ಪೂರ್ಣಗೊಂಡೈತೆ. ಇನ್ ಇಪ್ಪತ್ತೈದು ಪರ್ಸೆಂಟ್ಕ್ಕಾಗಿ ನಾವ್ಯಾಕೆ ರಾಷ್ಟ್ರೀಯ ಯೋಜನೆಗೆ ಹೋಗ್ಬೇಕು? ಮತ್ತ ರಾಷ್ಟ್ರೀಯ ಯೋಜನೆ ಅಂತ ನಾವ್ ಅಂದ್ವಿ ಅಂದ್ರೆ ಇದೊಂದು ವಿಳಂಬ ಮಾಡುವಂತ ಒಂದು ಧೋರಣೆ ಆಕೈತಿ. ಮತ್ತಷ್ಟು ಇನ್ನಷ್ಟು ಇದನ್ನ ಮಂದಗತಿಯಿಂದ ಮುಂದೆ ಹಾಕ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ದಯವಿಟ್ಟು ಇದನ್ನ ಯಾವುದೇ ರಾಷ್ಟ್ರೀಕರಣ ಅನ್ನುವಂಥದ್ದನ್ನ ಮಾತಾಡಬಾರ್ದು, ರಾಜ್ಯ ಸರ್ಕಾರನೇ ಇದನ್ನ ಮಾಡ್ಬೇಕು. ಬರೀ ಇನ್ನು ಉಳಿದ ಇಪ್ಪತ್ತೈದು ಪರ್ಸೆಂಟ್ಗಾಗಿ ಯಾಕೆ ರಾಷ್ಟ್ರೀಯ ಯೋಜನೆ ಅಂತ ಮಾಡುದು, ಇದು ಜವಾಬ್ದಾರಿಯಿಂದ ನುಣುಚಿಕೊಳ್ತಕ್ಕಂತ ಕೆಲಸ ಅಂತ ಕಿಶಿಂದ ಹೇಳ್ಬೇಕಾಗತ್ತೆ. ಅದಕ್ಕೆ ಹಂತ ಮೂರು ಮುಂದೆ ಯಡಿಯೂರಪ್ಪನವ್ರ ಸರ್ಕಾರ ಬಂತ್. ಯಡಿಯೂರಪ್ಪನವ್ರ ಸರ್ಕಾರ ಬಂದ ಕೂಡಲೇ ಅವ್ರಿಗೂ ಹೋಗಿ ನಾವು ಮನವಿ ಮಾಡ್ಕೊಂಡ್ವಿ, ಇಲ್ಲ ಇದಕ್ಕೊಂದ್ ಏನಾದ್ರು ಮಾಡಿ ಮುಗಿಸ್ರಿ ಅಂತ ಹೇಳಿ. ಅವರು ಇಲ್ಲ ನೋಡೋಣ ಅಂತ ಅನ್ನುವಂತ ಮಾತು ಹೇಳಿದ್ರು. ಮುಂದೆ ಕರೋನಾ ಬಂತು. ಕರೋನಾ ಬಂದ ಮುಗಿದ ನಂತರ ಬೊಮ್ಮಾಯಿಯವ್ರ ಸರ್ಕಾರ ಬಂತು. ಬೊಮ್ಮಾಯಿಯವ್ರ ಮೇಲೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆವು. ಯಾಕಂದ್ರೆ ನೀರಾವರಿ ಮಂತ್ರಿ ಇದ್ದಾಗ ಈ ರಾಜ್ಯಕ್ಕೆ ನೂರ ಎಪ್ಪತ್ಮೂರು ಟಿ ಎಂ ಸಿ ಹಂಚಿಕೆ ಆಗ್ಬೇಕಾದ್ರೆ ಮಿಶ್ರಾ ಅವರ ಒಂದು ಇದ್ರೊಳಗ ಆಗ್ಬೇಕಾದ್ರೆ ಅವ್ರದ್ದು ಬಹಳ ದೊಡ್ಡ ಪಾಲೈತಿ. ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂಥ ನ್ಯಾಯಾಂಗ ಹೋರಾಟವನ್ನ ಬೊಮ್ಮಾಯಿ ಅವರು ನೀರಾವರಿ ಮಂತ್ರಿ ಇದ್ದಾಗ ಮಾಡಿದ್ರು. ನಾವೇನ್ ತಿಳ್ಕೊಂಡ್ವಿ, ಮುಖ್ಯಮಂತ್ರಿ ಆದ ಕೂಡಲೇ ಇದು ಒಂದ್ ಇದಕ್ ಒಂದು ಒಂದು ಬರ್ತಾ ಇದಕ್ ಕಾರ್ಯರೂಪಕ್ಕೆ ಬರ್ಬೋದು ಅಂತೇಳಿ. ಆದ್ರೆ ಏನ್ ಅಡಚಣೆಗಳು ಗೊತ್ತಿಲ್ಲ. ಅವರು ಕೂಡ ಏನೈತಂದ್ರೆ ಅವರು ಅವಧಿ ಒಳಗೆ ಕೆಲವು ನಿರ್ಣಯಗಳನ್ನ ತಗೊಂಡ್ರ. ಏನು ಅಂದ್ರೆ, ಇಲ್ಲ ಖುಷ್ಕಿ ಜಮೀನಿಗೆ ಇಪ್ಪತ್ತು ಲಕ್ಷ, ಆಮೇಲೆ ಇದಕ್ಕೇನೈತಲ್ಲ, ನೀರಾವರಿ ಜಮೀನಿಗೆ ಇಪ್ಪತ್ನಾಲ್ಕು ಲಕ್ಷ ಅಂತೇಳಿ ಏಕಪಕ್ಷೀಯವಾಗಿ ತಗೊಂಡ್ಬಿಟ್ರ ಅದನ್ನ. ಸಂತ್ರಸ್ತರನ್ನ, ಈ ಭಾಗದ ರೈತರನ್ನ ಕರೆದು <coughs> ಮತ್ತೆ ಇಲ್ಲಿ ಜಮೀನುಗಳ ಕಿಮ್ಮತ್ತುಗಳು ಏನ್ ನಡೆದಾವ ಅನ್ನೋದನ್ನ ವೈಜ್ಞಾನಿಕವಾಗಿ ಅಭ್ಯಾಸ ಮಾಡ್ಲಾರ್ದನೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.